ಕೇಳಿದಾಗ ಅವರು ಹೇಳಿದ್ರಂತೆ, ಎಲ್ಲವೂ ಕಲಿತ ನಂತರ, ಎಲ್ಲವೂ ಮರೆತು ಹೋದ ನಂತರ ಏನಾದರೂ ಉಳಿದರೆ ಅದು ಶಿಕ್ಷಣ ಅಂತ ಹೇಳಿ ಅತ್ಯಂತ ಮಾರ್ಮಿಕವಾಗಿ ಹೇಳಿದ್ರಂತೆ. ಅದೇ ರೀತಿ ವಚನಗಳ ಬಗ್ಗೆ ನಾವು ಏನಾದರೂ ಒಂದೇ ವಾಕ್ಯದಲ್ಲಿ ಏನಾದರೂ ಹೇಳಿ ಅಂತ ಹೇಳಿ ಹೇಳಿದರೆ ನಾವು ಏನು ಹೇಳ್ಬೋದು? ಜನರಾಡುವ ಭಾಷೆಯಲ್ಲಿ ಮಾನವೀಯ ಧರ್ಮದ ಸಾರವನ್ನು ಬಿತ್ತರಿಸಿದ ಶರಣರ ನುಡಿಮುತ್ತುಗಳು ಅಂತ ಹೇಳಿದರೆ ಅಕ್ಷರತಃ ತಪ್ಪಾಗಲಿಕ್ಕಿಲ್ಲ. ನಡೆ ನುಡಿ ಒಂದಾಗಿ ಶುದ್ಧ ಬದುಕನ್ನು ಸಾಗಿಸಿದ ಸಾವಿರಾರು ಶರಣರ ವಚನಗಳ ಮಹಾ ಬೆಳಕಿನಲ್ಲಿ ಮಿಂದೆದ್ದವರು ಡಾಕ್ಟರ್ ಸಂಗಮೇಶ್ ಹಂಡಿಗೆ ಅವರು. ದೈವೇ ಧರ್ಮದ ಮೂಲವಯ್ಯ ಅನ್ನುವಂಥ ಬಸವಣ್ಣನವರ ಮಾತನ್ನು ಅಕ್ಷರಶಃ ಬದುಕಿನಲ್ಲಿ ಅಳವಡಿಸಿಕೊಂಡು ಕಾವ್ಯ, ವಿಮರ್ಶೆ, ಸಂಶೋಧನೆ, ಹೀಗೆ ಆಡಳಿತ, ಸಂಘಟನೆ, ಹೀಗೆ ಎಲ್ಲ ಪ್ರಕಾರಗಳಲ್ಲೂ ಬದುಕನ್ನು ಸವೆಸಿದವರು. ನವಲಗುಂದವನ್ನು ಕಾರ್ಯಕ್ಷೇತ್ರವನ್ನಾಗಿಸಿಕೊಂಡು ಸುಮಾರು 50 ವರ್ಷಗಳ ಕಾಲ ಸುಮಾರು 46 ಕೃತಿಗಳನ್ನು ರಚಿಸಿ ಕನ್ನಡ ಸಾಹಿತ್ಯ ಲೋಕಕ್ಕೆ ಕೊಡುಗೆಯಾಗಿ ನೀಡಿದವರು ಡಾಕ್ಟರ್ ಸಂಗಮೇಶ್ ಹಂಡಿಗೆಯವರು. ಅಂತಹ ಹಂಡಿಗೆಯವರು ನಡೆದಾಡುವ ವಚನ ವಿಶ್ವವಿದ್ಯಾಲಯ ಅಂತಂದರೂ ತಪ್ಪಾಗಲಿಕ್ಕಿಲ್ಲ. ಅಂತಹ ಸಂಗಮೇಶ ಹಂಡಿಗೆಯವರಿಗೆ ನಾ ಹಿಂದಿನ ಅನೇಕ ಕಾರ್ಯಕ್ರಮಗಳಲ್ಲೂ ಹೇಳಿದ್ದೆ, ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಅಂತ ದೊಡ್ಡ ಪ್ರಶಸ್ತಿಗಳು ಅರಸಿ ಬರಬೇಕಿತ್ತು. ಆದರೆ ನಮ್ಮವರೇ ಅಧಿಕಾರದಲ್ಲಿದ್ದರೂ ಹಲವು ಸಲ ಅವರ ಮರಣೋತ್ತರವಾಗಿ ಅವರಿಗೆ ನೀಡಬೇಕೆಂಬ ಆಗ್ರಹ ಇದ್ದರೂ ಅದು ಪಡೆಯಲಾಗಲಿಲ್ಲ, ಅದು ಬೇರೆ ಮಾತು. ಈಗ ಕಳೆದ 4 ವರ್ಷಗಳ ಹಿಂದೆ ನಮ್ಮನ್ನು ಭೌತಿಕವಾಗಿ ಅಗಲಿದ ಡಾಕ್ಟರ್ ಸಂಗಮೇಶ್ವರ ಹೆಗಡೆಯವರ ಹೆಸರಿನಲ್ಲಿ ಎಲ್ಲ ಸಮಾನ ಮನಸ್ಕರು ಸೇರಿ ಗೌಡಪ್ಪಗೌಡವರ ಅಧ್ಯಕ್ಷತೆಯಲ್ಲಿ ಮತ್ತು ಅವರ ಪುತ್ರರಾದ ವೀರೇಶ್ ಹಂಡಿಗೆಯವರ ಎಲ್ಲ ನೇತೃತ್ವದಲ್ಲಿ ಒಂದು ಈ ಪ್ರತಿಷ್ಠಾನವನ್ನು ಹುಟ್ಟುಹಾಕಿ ಈಗ ಈ ಬಾರಿ ಮೂರನೆಯ ಪ್ರಶಸ್ತಿಯ ಸಂಭ್ರಮ ಇದಾಗಿದೆ.
ಮೊದಲನೇ ಬಾರಿ ಸಂಶೋಧನೆಗೆ ಡಾಕ್ಟರ್ ವೀರಣ್ಣ ದಂಡೆ ದಂಪತಿಗಳಿಗೆ ಪ್ರಶಸ್ತಿಯನ್ನು ನೀಡಿದ್ವಿ. ಎರಡನೇ ಸಲ ಕಳೆದ ವರ್ಷ ವಚನ ಸಾಹಿತ್ಯದಲ್ಲಿ ಸಿದ್ದನಗೌಡ ಬಿಜ್ಜೂರ್ ಅನ್ನೋರಿಗೆ ಒಂದು ಕಲ್ಯಾಣ ಕರ್ನಾಟಕ, ಇನ್ನೊಂದು ಮುಂಬೈ ಕರ್ನಾಟಕ. ಈ ಬಾರಿ ಈ ಪ್ರಶಸ್ತಿ ಮೈಸೂರು ಕರ್ನಾಟಕ ಭಾಗಕ್ಕೆ ನಿಜವಾಗಲೂ ತೆರಳಿದೆ. ಎಸ್.ಕೆ. ಮಂಜುನಾಥ್ ಅವರು ಅವರ ಗಾಳಿ ಎದೆ ಸೀಳ ಹೊರಟ ಹಕ್ಕಿ ಅನ್ನುವಂಥ ಒಂದು ಈ ಕವನ ಸಂಕಲನಕ್ಕೆ ಈ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಸಂಗಮೇಶ್ ಹಂಡಿಗೆಯವರ ಬಗ್ಗೆ ಒಂದೇ ಮಾತಿನಲ್ಲಿ ಹೇಳಬೇಕಂದ್ರೆ, ಅವರ ಶಿಷ್ಯರೊಬ್ಬರು ಬರೆದಂಥ ವಚನ ಸಂಗಮೇಶ ಅನ್ನುವಂಥ ಒಂದು ಪುಸ್ತಕದಲ್ಲಿ ಒಂದು ಅವರು ಹೀಗೆ ಹೇಳಿದ್ದಾರೆ: ಉಬ್ಬರದ ಬದುಕಿನವನಲ್ಲ, ಅಬ್ಬರದ ಬದುಕಿನವನಲ್ಲ, ಸುಬ್ಬರದ ಬದುಕಿನವನಲ್ಲ, ನಿರಭ್ರ ನೀಲಿ ಆಕಾಶದಂಥವನು ಎನ್ನ ಗುರು ಸಂಗಮೇಶನು ಅಂತೇಳಿ. ಇದು ಒಂದೇ ಮಾತು ಸಾಕು ಇಡೀ ಸಂಗಮೇಶ್ ಹಂಡಿಗೆಯವರ ಒಂದು ಬದುಕು ಬರಹ ಎಲ್ಲವನ್ನೂ ಕಟ್ಟಿಕೊಡಲಿಕ್ಕೆ. ಅದೇ ರೀತಿ ಇವತ್ತು ಪ್ರಶಸ್ತಿಗಳು, ಡಾಕ್ಟರೇಟ್ಗಳು ಇವತ್ತಿನ ಸಂದರ್ಭದಲ್ಲಿ ಬಂದಿದೆ ಅಂದ ಕೂಡಲೇ ಸಂಶಯದಿಂದ ನೋಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಓದದ, ಅವರೋಹಣ ಮಾಡಿದಂತಹ ವ್ಯಕ್ತಿ ಯಾರೂ ಸಾಹಿತಿ ಆಗಲಾರ ಅನ್ನುವಂಥದ್ದು ಹಿಂದೆ ಒಂದು ಮಾತಿತ್ತು. ಆದರೆ ಇವತ್ತು ಏನಾದರೂ ಮಾಡಿ ಆಗು, ಒಂದು ಪುಸ್ತಕವನ್ನು ಬರೆದು ಸಾಹಿತಿ ಆಗು ಅನ್ನುವಂಥ ಒಂದು ಪ್ರಸಕ್ತ ಪರಿಸ್ಥಿತಿಯಲ್ಲಿ ನಮ್ಮ ಸಾಹಿತ್ಯ ಸಮಿತಿ ಪ್ರತಿ ವರ್ಷವೂ ಅಕ್ಷರಗಳೇ ಮಾತಾಡುವಂಥ ಒಂದು ಪುಸ್ತಕಗಳಿಗೆ ಒಂದು ಬಹುಮಾನವನ್ನು ಕೊಡ್ತಾ ಇದೆ ಮತ್ತು ಪ್ರತಿ ವರ್ಷವೂ ಆ ಪ್ರಶಸ್ತಿಯ ಮೌಲ್ಯ ಹೆಚ್ಚಾಗುವಂತೆ ಮಾಡಿದೆ. ಹಾಗಾಗಿ ನಂದೂರ್ ಹಾಗೂ ಅವರ ತಂಡಕ್ಕೆ ನಾವು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಲೇಬೇಕು. ಈ ಸಾಹಿತ್ಯ ಪ್ರತಿಷ್ಠಾನದ ವತಿಯಿಂದ ಸುಮಾರು ಈ ಸಲ ಪ್ರಶಸ್ತಿ ಕರೆದಾಗ ಈಗಾಗಲೇ ವೀರೇಶ್ ಅವರು ಹೇಳಿದಂತೆ ಸುಮಾರು 86 ಕೃತಿಗಳು ಬಂದವು, ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದವು. ಅದನ್ನು 3 ಸಲ ಅದನ್ನು ಕಡಿತಗೊಳಿಸ್ತಾ ಗೊಳಿಸ್ತಾ 3ಕ್ಕೆ ತಂದು ಈಗ ಅರ್ಹವಾದಂಥ ಒಂದು ನಮ್ಮ ಎಸ್.ಕೆ. ಮಂಜುನಾಥ್ ಅವರ ಪುಸ್ತಕಕ್ಕೆ ಈ ಪ್ರಶಸ್ತಿ ಬಂದಿದೆ. ಈ ಸಂಗಮೇಶ್ ಹಂಡಿಗಿ ಪ್ರತಿಷ್ಠಾನದ ವತಿಯಿಂದ ಇನ್ನಷ್ಟು ರಚನಾತ್ಮಕವಾದಂಥ ಸಾಹಿತ್ಯಿಕವಾದಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ನಾವು ಈ ಪ್ರತಿಷ್ಠಾನದ ವತಿಯಿಂದ ಕಾರ್ಯಕ್ರಮ ಹಮ್ಮಿಕೊಳ್ಳುವಂಥ ನಾವು ಚಿಂತನೆ ಮಾಡ್ತೀವಿ.
ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಯಶಸ್ವಿಗೊಳಿಸಿದ್ದೀರಿ. ಮುಂದೆಯೂ ನಿಮ್ಮೆಲ್ಲರ ಸಹಕಾರ ಈ ಪ್ರತಿಷ್ಠಾನ ಹಾಗೂ ಕಾರ್ಯಕ್ರಮಗಳ ಮೇಲೆ ಇರಲಿ ಅಂತೇಳಿ ಹೇಳ್ಕೊಡ್ತಾ ಈ ನನ್ನ ಪ್ರಾಸ್ತಾವಿಕ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.